ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಎಲ್ಲಾನು ನಾಶ ಮಾಡ್ಬಿಟ್ಟೆ ಭಾರ್ಗವ್ ನೀನು ಎಂದರು ಶರಾವತಿ ಅವನನ್ನೇ ನೋಡಿ ಅಳುತ್ತ. ಅವನ ಬಳಿ ಮಾತಿಲ್ಲ. ನಿನಗೆ ಒಳ್ಳೇದಾಗ್ಲಿ, ನಿನ್ನ ಜೀವನ ಚೆನ್ನಾಗಿರ್ಲಿ ಅಂತ ಆ ಹುಡುಗಿನ ನಿನ್ನ ಸಂಗಾತಿಯಾಗಿ ಆರಿಸಿದ್ವಿ ನಾವು. ಆದರೆ ಅದೇ ಹುಡುಗಿ ಮೇಲೆ ದ್ವೇಷ ಇಟ್ಕೊಂಡು ಅವಳನ್ನ ಬಲವಂತದಿಂದ ಮದುವೆ ಆಗಿ ಅವಳ ಜೀವನ ಹಾಳು ಮಾಡಿದೆ ನೀನು. ನಮ್ಮೆಲ್ಲರ ನೆಮ್ಮದಿ, ಖುಷಿನ ಕಿತ್ಕೊಂಡೆ. ನಿನ್ನ ಕೋಪ, ಅಹಂಕಾರ ನಮಗೆಲ್ಲ ಒಳ್ಳೆ ಉಡುಗೊರೆ ಕೊಟ್ಬಿಡ್ತು ಇವತ್ತು. ಖುಷಿಯಾಗಿರ್ಬೇಕಲ್ಲ ಈಗ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾಗೆ ಅಣಕಿಸಿ ಎಂದರಾದರೂ ಅವರ ಮನದಲ್ಲಿ ದುಃಖವಿತ್ತು. ಪೂರ್ಣ ಮನೆಯಿಂದ ದೂರವಾದದ್ದು ಆಘಾತ ಎಲ್ಲರಿಗೂ. ಊಹಿಸಿರಲಿಲ್ಲ ಯಾರೂ ಈ ಥರದ ಸಂದರ್ಭವನ್ನು. ಸೋಫಾದಲ್ಲಿ ಕುಳಿತು ದುಃಖಿಸಿ ಅತ್ತರು ಶರಾವತಿ. ಅವರ ಬಳಿ ಬಂದು ಕುಳಿತ ಅಮೃತಾ, ಅತ್ತೆ ಸಮಾಧಾನ ಮಾಡ್ಕೊಳ್ಳಿ ಎಂದಳು. ಅವರ ಅಳು ನಿಂತಿದ್ದ ಇಬ್ಬರೂ ಮಕ್ಕಳಿಂದ ನೋಡಲಾಗಲಿಲ್ಲ. ತನ್ನ ತಪ್ಪಿನಿಂದಲೇ ಎಲ್ಲರಿಗೂ ನೋವಾಗಿದ್ದೆಂದು ಭಾರ್ಗವ್ ಒಳಗೊಳಗೇ ಬೆಂದು ಹೋಗುತ್ತಿದ್ದರೆ, ತಪ್ಪು ಮಾಡಿದ್ದಕ್ಕಿಂತ ಹೆಚ್ಚು ನೋವು ಅವನದಾಯಿತಲ್ಲ ಈಗ, ಅದರಿಂದ ತನ್ನ ತಾಯಿಯೂ ಕಣ್ಣೀರು ಹಾಕಬೇಕಾಯಿತಲ್ಲ ಎಂದು ನೊಂದುಕೊಂಡ ಆಯುಷ್. ಅಳುತ್ತಿದ್ದ ಶರಾವತಿಯವರ ಬಳಿ ಬಂದ ಭಾರ್ಗವ್ ಅವರ ಕಾಲಿನ ಬಳಿ ಕುಳಿತು ಅಮ್ಮ ಎಂದ. ನನ್ನನ್ನ ಅಮ್ಮ ಅಂತ ಕರೀಬೇಡ ನೀನು. ನನ್ನ ಮಗನೇ ಅಲ್ಲ ನೀನು. ನನ್ನ ಶತ್ರು ಆಗಿ ಹುಟ್ಟಿಬಿಟ್ಟೆ ನನ್ನ ಹೊಟ್ಟೆಯಲ್ಲಿ. ಮತ್ತೆ ರೇಗಿದರು ಅವನ ಮೇಲೆ. ಅವರಾಡುವ ಪ್ರತಿಯೊಂದು ಮಾತು ಭಾರ್ಗವನೆದೆ ಸೀಳಿತ್ತು. ಹಾಗೆಲ್ಲ ಅನ್ಬೇಡಿ ಅಮ್ಮ ಎಂದ ಆಯುಷ್ ಅವರ ಬಳಿ ಬಂದು. ಭಾರ್ಗವನನ್ನೇ ನೋಡಿದ ಶರಾವತಿ, ಇವನ ಹಾಗೆ ನಿನಗೂ ನನ್ನ ಎದೆ ಹಾಲು ಕುಡಿಸಿ ಬೆಳೆಸಿದ್ದೀನಿ ಭಾರ್ಗವ್. ಆದರೆ ಅವನಲ್ಲಿ ಇಲ್ದಿರೋ ಕೋಪ, ಹಠ ನಿನ್ನಲ್ಯಾಕೆ? ಕೇಳಿದರು ಅಳುತ್ತಲೇ. ಅವ ಅವರನ್ನೇ ನೋಡಿದ ಮಾತನಾಡದೆ. ನನ್ನ ಮನೆ ಬೆಳಗ್ತಾಳೆ ಅಂತ ಆಸೆಯಿಂದ ಕರ್ಕೊಂಡು ಬಂದಿದ್ದ ನನ್ನ ಸೊಸೆನ ಮನೆಯಿಂದ ಹೋಗೋ ಹಾಗೆ ಮಾಡಿಬಿಟ್ಟೆ ನೀನು ಎಂದವರು ಕಣ್ಣೊರೆಸಿಕೊಂಡು. ಸಾಕಾಯಿತು ನನಗೂ. ಇಷ್ಟು ದಿನ ನೀನು ಏನೇ ಮಾಡಿದರೂ ತಪ್ಪು ಸರಿ ಅನ್ನೋದನ್ನು ಹೇಳಿ ನಿನ್ನ ಮೇಲೆ ತಾಯಿ ಅನ್ನೋ ಅಧಿಕಾರ ಚಲಾಯಿಸಿದ್ದೆ ನಾನು. ಆದರೆ ಇನ್ನು ಮುಂದೆ ನಾನು ನಿನಗೆ ಏನೂ ಹೇಳೋದಿಲ್ಲ ಭಾರ್ಗವ್. ನಿನಗಿಷ್ಟ ಬಂದ ಹಾಗೆ ಮಾಡು. ಹೇಳಿದ್ನಲ್ಲ, ನಿನ್ನ ಮುಖ ನೋಡೋದಕ್ಕೂ ಇಷ್ಟ ಇಲ್ಲ ನನಗೆ. ಗಂಭೀರತನ ಹೊತ್ತು ಎಂದವರೇ ಮೇಲೆದ್ದು ಕೋಣೆಗೆ ನಡೆದು ಬಿಟ್ಟರು. ಅಣ್ಣ ಕರೆದ ಆಯು ಸೋತು ಕುಳಿತಿದ್ದ ಭಾರ್ಗವ್ನನ್ನು. ಏನೊಂದೂ ಉತ್ತರಿಸದ ಭಾರ್ಗವ್ ಮೇಲೆದ್ದು ಕೋಣೆಗೆ ನಡೆದು ಬಾಗಿಲು ಹಾಕಿದ. ಜಗಳದಿಂದಲೇ ಪರಿಚಯವಾಗಿ ಕ್ಷಮೆಯೆಂಬ ಜಿದ್ದಿಗೆ ಬಿದ್ದು ಕೋಪ ಅಹಂಕಾರದಿಂದ ಮೆರೆದ ಭಾರ್ಗವ್ ದ್ವೇಷ ಹೊತ್ತು ಅವಳನ್ನು ಮದುವೆಯಾಗಿ ಕೊನೆಗೆ ಅವಳನ್ನೇ ಪ್ರೀತಿಸಲು ಶುರು ಮಾಡಿದ್ದ. ಅವನ ಹಠಕ್ಕೆ, ಅಹಂಕಾರಕ್ಕೆ ಮಣಿಯದೆ ಅವನೆದುರು ನಿಲ್ಲುತ್ತಿದ್ದ ಪೂರ್ಣ ತನಗರಿವಿಲ್ಲದೆ ಅವನನ್ನು ಪ್ರೀತಿಸಿ ಅವನ ಬೆದರಿಕೆಗೆ ಸೋತು ಅವನ ಹೆಂಡತಿಯಾಗಿದ್ದಳು. ಇವಳ ಪ್ರೀತಿಯ ಅರಿವು ಅವನಿಗಿಲ್ಲ. ಅವನ ಪ್ರೀತಿ ಇವಳಿಗೆ ತಿಳಿದೇ ಇಲ್ಲ. ಈಗ ಇಬ್ಬರೂ ದೂರವಾಗಿರುವಾಗ ಮುಂದೆ ಇವರಿಬ್ಬರ ಜೀವನ?
ಮದುವೆಯಾಗಿ ವಾರ ಕಳೆದಿತ್ತಷ್ಟೆ. ಪೂರ್ಣಳನ್ನು ನೋಯಿಸಿ ಸೇಡು ತೀರಿಸಿಕೊಳ್ಳಲೆಂದು ಮದುವೆಯಾದ ಭಾರ್ಗವ್ ಈಗ ತಾನೇ ನೋವುಣ್ಣುತ್ತಿದ್ದ. ಅಹಂಕಾರಿ ಹೌದು ನಿಜ, ಆದರೆ ಅದಕ್ಕಿಂತ ಹೆಚ್ಚು ಅವ ಧೈರ್ಯಶಾಲಿ. ಎಲ್ಲರಿಗೂ ತಾನು ಮಾಡಿರುವ ತಪ್ಪು ಗೊತ್ತಾಗಿದ್ದರಿಂದ ಹೆದರಲಿಲ್ಲ ಅವ. ಯಾವುದೇ ಸಮಸ್ಯೆಯಾದರೂ ತನ್ನ ದಾರಿಯಲ್ಲೇ ನಡೆದು ಪರಿಹಾರ ಹುಡುಕುವವ. ಹಾಗೆಯೇ ಈಗ ತನ್ನ ಸಮಸ್ಯೆಗೆ ಪರಿಹಾರ ಹುಡುಕಬೇಕಿತ್ತವ. ಗಿರಿಧರ್ ಪೂರ್ಣಳನ್ನು ಮನೆಗೆ ಕರೆದುಕೊಂಡು ಹೋದ ನಂತರ ಶರಾವತಿ ಮತ್ತು ಭಾರ್ಗವ್ ತಮ್ಮ ತಮ್ಮ ಕೋಣೆ ಸೇರಿದ್ದರು. ಅಮೃತಾ ಆಫೀಸ್ ರಜೆ ಸಿಗದೆ ಹೋಗಿದ್ದಳು. ಪದ್ಮಜ್ಜಿ ಶರಾವತಿಯವರ ಕೋಣೆಯಲ್ಲೇ ಇದ್ದರು. ಆಯುಷ್ ಏನು ಮಾಡುವುದೆಂದು ಕುಳಿತು ಯೋಚಿಸುತ್ತಿದ್ದ. ಅಮ್ಮನ್ಗೆ ಸತ್ಯ ಗೊತ್ತಾಗಬಾರ್ದು ಅಂದ್ಕೊಂಡಿದ್ದೆ, ಆದರೆ ಗೊತ್ತಾಗಿದೆ. ಅವ್ರು ಹೇಳಿದಾಗೆ ಪೂರ್ಣ, ಆಯು ಮತ್ತೆ ಅವರಿಗೆ ತುಂಬಾನೇ ನೋವು ಕೊಟ್ಟೆ ನಾನು. ಆಯು, ಕಂಟಿ ಎಷ್ಟು ಸಾರಿ ಹೇಳಿದ್ರು ನನಗೆ ಪೂರ್ಣ ಆ ಥರ ಹುಡುಗಿ ಅಲ್ಲ ಅಂತ. ಆದರೆ ನಾನು ಅವ್ರ ಮಾತನ್ನ ಒಪ್ಕೊಳ್ಳದೆ ನನ್ನ ಹಠದಲ್ಲೇ ಮೆರೆದುಬಿಟ್ಟೆ. ಅದಕ್ಕೆ ಇಷ್ಟೆಲ್ಲ ಅವಾಂತರ ಆಗಿದ್ದು. ಇದನ್ನೆಲ್ಲ ಸರಿಪಡಿಸಬೇಕು ನಾನು ಎಂದು ಕುಳಿತು ಯೋಚಿಸುತ್ತಿರುವಾಗಲೇ ಕೋಣೆಯ ಬಾಗಿಲು ದೂಡಿ ಒಳಬಂದ ಆಯುಷ್. ಅವನ ಹಿಂದೆ ಕಂಟಿಯೂ ಬಂದ. ಇವರಿಬ್ಬರಿಂದಲೇ ಅಲ್ಲವೇ ಶರಾವತಿಯವರಿಗೆ ಸತ್ಯ ತಿಳಿದಿದ್ದು. ಹಾಗಾಗಿ ಭಾರ್ಗವನ ಬಳಿ ಕ್ಷಮೆ ಕೇಳಲು ಬಂದಿದ್ದರು. ಮಂಚದ ತುದಿಗೆ ಕುಳಿತು ಯೋಚಿಸುತ್ತಿದ್ದ ಭಾರ್ಗವ್ ಅವರನ್ನು ನೋಡಿ ಸುಮ್ಮನೆ ಕುಳಿತ. ಅಣ್ಣಾ ಕರೆದ ಆಯು. ಭಾರ್ಗವನ ಸಂಕಟ ನೋಡಲಾರ ಅವ. ಹೀಗೆ ನೋವು ಅನುಭವಿಸುವ ದಿನ ಬರುವುದೆಂದೇ ಅಲ್ಲವೇ ಅವ ಭಾರ್ಗವನಿಗೆ ಸತ್ಯ ದರ್ಶನ ಮಾಡಲು ಒದ್ದಾಡಿದ್ದು. ಅಣ್ಣಾ ಸಾರಿ ಅಣ್ಣ, ನಮ್ಮಿಬ್ಬರಿಂದಾನೇ ಅಮ್ಮನ್ಗೆ ಸತ್ಯ ಗೊತ್ತಾಗೋ ಹಾಗಾಗಿದ್ದು ಎಂದ ಕನಿಕರದಿಂದ. ಭಾರ್ಗವ್ ಪ್ರಶ್ನಾರ್ಥಕವಾಗಿ ಅವನನ್ನೇ ನೋಡಿದ. ಶರಾವತಿಯವರಿಗೆ ಸತ್ಯ ಹೇಗೆ ತಿಳಿದಿದೆ ಎಂದು ಅವನಿಗೆ ಗೊತ್ತಿರಲಿಲ್ಲವಲ್ಲ. ಅವ ಮಾತನಾಡದಿದ್ದರೂ ಆಯುಷ್ ಕಂಟಿಯ ಜೊತೆ ಸೇರಿ ಸತ್ಯ ಕಂಡು ಹಿಡಿದಿದ್ದರ ಬಗ್ಗೆ ವಿವರಿಸಿದ. ತಪ್ಪು ನಂದೇ ಇರುವಾಗ ನೀವ್ಯಾಕೆ ಕ್ಷಮೆ ಕೇಳ್ತೀರಾ? ಪೂರ್ಣ ಆ ಥರ ಹುಡುಗಿ ಅಲ್ಲ ಅಂತ ನೀವಿಬ್ರು ಎಷ್ಟೇ ಹೇಳಿದ್ರೂ ಕೇಳಿಲ್ಲ ನಾನು. ಸತ್ಯ ಬೇರೆನೇ ಇದೆ ಅಣ್ಣ. ನೀನು ಕ್ಷಮೆ ಕೇಳೋ ದಿನ ಬರುತ್ತೆ ಅಂತ ನೀನು ಹೇಳಿದ್ದೆ. ಆಗಲೂ ನಾನು ಸತ್ಯ ಕೆದಕಲಿಲ್ಲ. ನೋಡು, ನಾನು ಕ್ಷಮೆ ಕೇಳೋ ದಿನ ಬಂದಿದೆ. ನೀನು ಪೂರ್ಣ ಹೇಳಿದ್ರಿ ಅಲ್ವಾ ಆಯು, ಕರ್ಮ ಬಿಡೋದಿಲ್ಲ ಅಂತ ಎಂದವ ಎತ್ತಲೋ ನೋಡುತ್ತ ಕುಳಿತ. ಅವನ ನೋವು ಸಹಿಸದ ಆಯು ಅವನ ಪಕ್ಕದಲ್ಲಿ ಕುಳಿತು ಅವನ ಭುಜದ ಮೇಲೆ ಕೈ ಇಟ್ಟವ ಅಣ್ಣ, ಇಷ್ಟೊಂದು ನೋವು ಪಡಬೇಡ್ವೋ, ಎಲ್ಲಾನು ಸರಿ ಮಾಡೋಣ ಎಂದ. ಹೌದು ಅಣ್ಣ, ಅಮ್ಮ ಈಗ ಸದ್ಯಕ್ಕೆ ಕೋಪ ಮಾಡ್ಕೊಂಡಿದ್ದಾರೆ ನಿಮ್ಮೇಲೆ ಅಷ್ಟೇ ಎಂದ ಕಂಟಿ. ಭಾರ್ಗವ್ ಮಾತನಾಡಲಿಲ್ಲ. ಅಣ್ಣ, ಏನು ಯೋಚನೆ ಮಾಡ್ತಿದೀಯಾ ಎಂದು ಕೇಳಿದ ಆಯುಷ್. ಇನ್ನೇನು ಯೋಚನೆ ಮಾಡಲಿ ಆಯು, ಆಗಿದ್ದನ್ನೆಲ್ಲ ಸರಿಪಡಿಸೋದು ಹೇಗೆ ಅಂತ ಯೋಚನೆ ಮಾಡ್ತಿದ್ದೀನಿ. ಆದರೆ ಏನು ಮಾಡಬೇಕು ಅಂತ ತಿಳಿತಿಲ್ಲ ಎಂದವ ಹಣೆಗೆ ಕೈಯಿಟ್ಟು ಕುಳಿತ. ಆಯುಷ್ ಕಂಟಿಯ ಮುಖ ನೋಡಿದ. ಅಮ್ಮನ ಕೋಪ ಕಡಿಮೆ ಮಾಡಬೇಕು ಆಯು ನಾನು ಮೊದಲು. ಆಮೇಲೆ ಪೂರ್ಣ ಜೊತೆ ಮಾತಾಡಬೇಕು ಎಂದ ತಲೆ ಎತ್ತಿ. ಅವರು ತುಂಬ ಕೋಪದಲ್ಲಿದ್ದಾರೆ ಅಣ್ಣ ಈಗ ಎಂದ ಆಯುಷ್. ಅಮ್ಮನೇ ಇಷ್ಟೊಂದು ಕೋಪ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ ಅಂದಮೇಲೆ ಪೂರ್ಣ ಪರಿಸ್ಥಿತಿ ಏನಾಗಿರಬೇಡ. ಮಾವನ್ನ ಹೇಗೆ ಸಮಾಧಾನ ಮಾಡಲಿ, ಏನೊಂದೂ ಗೊತ್ತಾಗ್ತಿಲ್ಲ ನನಗೆ ಎಂದ ಭಾರ್ಗವ್ ಹೆಚ್ಚು ಯೋಚನೆಗೆ ಬಿದ್ದಿದ್ದ ನಡೆದಿದ್ದ ಘಟನೆಗೆ.
ಹೇಳಿದ್ನಲ್ಲ ಅಣ್ಣ, ಅಮ್ಮ ಸಮಾಧಾನ ಆಗ್ಲಿ ಮಾತಾಡೋಣ. ಈಗ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ನೋ ಆಯು, ರೆಸ್ಟ್ ಮಾಡೋ ಅಂಥದ್ದು ನನಗೇನೂ ಆಗಿಲ್ಲ. ನಾನು ಏನು ಬೇಕಾದರೂ ಸಹಿಸ್ಕೋತೀನಿ. ಅಮ್ಮನ ಕೋಪ ಸಹಿಸ್ಕೊಳ್ಳೋದಿಲ್ಲ. ಅವ್ರ ಜೊತೆ ಮಾತಾಡ್ತೀನಿ ಎಂದು ಮೇಲೆದ್ದಾಗ ಅವನ ಫೋನ್ ರಿಂಗಾಯಿತು. ನೋಡಿದಾಗ ಆಫೀಸಿನ ಕೆಲಸದ ಕರೆಯಾಗಿತ್ತು. ತನಗೆ ಮನಸ್ಸಿಲ್ಲದೆ ಕಂಟಿಗೆ ಮಾತನಾಡಲು ಕೊಟ್ಟ. ರಿಸೀವ್ ಮಾಡಿ ಮಾತನಾಡಿದ ಕಂಟಿ, ಅಣ್ಣ ಮೀಟಿಂಗ್ ಇತ್ತು, ಟೈಮ್ ಆಗಿದೆ, ಕ್ಯಾನ್ಸಲ್ ಮಾಡೋದಕ್ಕೆ ಒಪ್ತಿಲ್ಲ ಎಂದ. ಸರಿ ನಡಿ, ಮೀಟಿಂಗ್ ಮುಗಿಸ್ಕೊಂಡು ಬಂದು ಅಮ್ಮನ ಜೊತೆ ಮಾತಾಡ್ತೀನಿ ಎಂದು ಮೇಲೆದ್ದ ಭಾರ್ಗವ್. ಅವನ ಹಿಂದೆಯೇ ಎದ್ದ ಆಯುಷ್, ಅಣ್ಣ ಮೀಟಿಂಗ್ ಬೇಕಾದರೆ ನಾನು ಹೋಗ್ತೀನಿ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಅಣ್ಣ, ನಿನ್ನ ಮನಸ್ಸು ಸರಿಯಿಲ್ಲ ಈಗ ಎಂದ. ಈ ಭಾರ್ಗವ್ ಯಾವುದಕ್ಕೂ ಇಷ್ಟು ಬೇಗ ಸೋಲೋದಿಲ್ಲ ಆಯು, ನಿನಗೆ ಗೊತ್ತೇ ಇದೆ. ಹೀಗಾಯ್ತಲ್ಲ ಅಂತ ಬೇಸರ ಮಾಡಿಕೊಂಡು ಕೂತ್ಕೊಳ್ಳೋನಲ್ಲ ನಾನು. ಸಮಸ್ಯೆ ಆಗಿದೆ, ಪರಿಹಾರ ಹುಡುಕ್ತೀನಿ ಎಂದ. ನೀನು ಸಮಸ್ಯೆಗೆ ಹೆದರೋದಿಲ್ಲ, ಸೋಲೋದಿಲ್ಲ ಅಂತ ಗೊತ್ತು ಅಣ್ಣ. ಜೊತೆಗೆ ನಿನ್ನ ಮನಸ್ಸಿಗೆ ಗಾಯ ಆಗಿರುತ್ತೆ ಅಂತಾನೂ ಗೊತ್ತು. ಅದನ್ನು ನೀನು ಯಾರ ಹತ್ರನೂ ಹೇಳ್ಕೊಳ್ಳೋದಿಲ್ಲ ಅಂತನೂ ಗೊತ್ತು ಎಂದ ಆಯುಷ್ ಅವನ ಮನವನ್ನು ಚೆನ್ನಾಗಿ ಅರಿತವ. ಈಗ ಇದೆಲ್ಲ ಮಾತಾಡೋದು ಬೇಡ, ಕೆಲಸ ಇದೆ ನಡಿ ಹೋಗೋಣ ಎಂದವ ಅಲ್ಲಿಯೇ ಟೇಬಲ್ ಮೇಲಿದ್ದ ಟಿಶ್ಯೂ ಪೇಪರ್ ಬಾಕ್ಸಿನಿಂದ ಟಿಶ್ಯೂ ಪೇಪರ್ ಎಳೆದು ಮುಖ ಒರೆಸಿಕೊಂಡು ಡಸ್ಟ್ ಬಿನ್ಗೆ ಎಸೆದು ಹೊರಬಂದ. ಕಂಟಿ ಅವನ ಹಿಂದೆಯೇ ಓಡಿದ. ಆಯುಷ್ ಶರಾವತಿಯವರ ಬಳಿ ನಡೆದ. ಪೂರ್ಣಳನ್ನು ಬಿಟ್ಟಿರಲಾಗದೆ ಅವಳನ್ನು ಕಂಡು ಜೊತೆಗೆ ಮನೆಗೆ ಒಂದೆರಡು ದಿನ ಕರೆದುಕೊಂಡು ಹೋದರಾಯಿತೆಂದು ಗಿರಿಧರ್ ಅನಂತ ನಿಲಯಕ್ಕೆ ಬಂದಿದ್ದರು. ಆದರೆ ಅರಿಯದ ಸತ್ಯವೊಂದು ಗೊತ್ತಾಗಿ ನಡೆದ ಘಟನೆಯಿಂದ ಕೋಪಗೊಂಡು ಮಗಳು ಸೊಸೆಯಾಗಿ ಇರುವುದೇ ಬೇಡವೆಂದು ದುಡುಕಿ ಕರೆದುಕೊಂಡು ಬಂದು ಬಿಟ್ಟಿದ್ದರು. ಮನೆಗೆ ಬಂದವರೇ ಲಕ್ಷ್ಮಜ್ಜಿ ಮತ್ತು ವರುಣಾಳಿಗೆ ನಡೆದ ಎಲ್ಲವನ್ನೂ ಹೇಳಿದ್ದರು. ನಡೆದಿದ್ದನ್ನು ಅರಿಯುವಾಗ ಪೂರ್ಣಳಿಗೂ ಒಂದೆರಡು ಪ್ರಶ್ನೆಗಳನ್ನು ಕೇಳಿದ್ದರು. ಭಾರ್ಗವ್ ಮತ್ತು ತನ್ನ ಮಧ್ಯೆ ನಡೆದಿದ್ದರ ಬಗ್ಗೆಯೇ ಇದ್ದವು ಎಲ್ಲ. ಅದನ್ನು ಬಿಡಿಸಿ ಹೇಳಿದ್ದ ಪೂರ್ಣ ಯಾರ ಪರವಾಗಿಯೂ ಮಾತನಾಡಿರಲಿಲ್ಲ. ನಿನ್ನ ಹಠ, ಅಹಂಕಾರನ ಸುಟ್ಟು ಹಾಕ್ತೀನಿ, ನಿನ್ನ ಶತ್ರು ಆಗಿರ್ತೀನಿ, ನಿನ್ನ ವಿರುದ್ಧ ನಿಲ್ತೀನಿ, ಅದಕ್ಕೋಸ್ಕರನೇ ನಿನ್ನನ್ನು ಮದುವೆ ಆಗ್ತೀನಿ ಎಂದು ಅವನ ಮಾತಿಗೆ ಸವಾಲೊಡ್ಡಿದವಳ ಮನ ಎಲ್ಲವನ್ನೂ ಮರೆತಿತ್ತು. ಕಾರಣ ಅವ ತನ್ನ ಅಹಂಕಾರ, ಹಠ ಬಿಟ್ಟು ಅವಳ ಮುಂದೆ ಮಂಡಿಯೂರಿ ಕ್ಷಮೆ ಕೇಳಿದ್ದ. ಅವನ ಆ ನಿಸ್ಸಹಾಯಕ ಮೊಗ ಇನ್ನೂ ಕಣ್ಮುಂದೆಯೇ ಇತ್ತು ಅವಳಿಗೆ. ಅವ ತಪ್ಪೊಪ್ಪಿಕೊಂಡು ಕ್ಷಮೆ ಕೇಳಿದ್ದರಿಂದ ಅವಳ ಮನ ಮೆತ್ತಗಾಗಿತ್ತು. ಅವ ಅಷ್ಟೊಂದು ಒರಟಾಗಿ ನಡೆದುಕೊಳ್ಳಲು ಕಾರಣ ಸ್ವಪ್ನಳೇ ಎಂದು ತಿಳಿದಿತ್ತಲ್ಲ. ಅವಳ ಕುತಂತ್ರಕ್ಕೆ ತಾವಿಬ್ಬರೂ ಬಲಿಯಾಗಿರುವರೆಂದು ಅರಿತ ಮೇಲೂ ಭಾರ್ಗವನ ಮೇಲೆ ಕೋಪ ಮಾಡಿಕೊಳ್ಳುವುದು ನ್ಯಾಯ ಎನ್ನಿಸಲಿಲ್ಲ ಅವಳಿಗೆ. ಅದರಲ್ಲೂ ಅವನ ಗುಣ ಗೊತ್ತಿದ್ದ ಮೇಲೂ ಕೋಪ ಬೇಕೆಂದರೂ ಮೂಡಲಿಲ್ಲ ಅವಳಲ್ಲಿ. ಭಾರ್ಗವ್ ತನ್ನ ಅಂಗಡಿಯ ಮೇಲೆ ಕೇಸ್ ಹಾಕಲು ಬಂದಿದ್ದನೆಂದು ತಾನು ತಪ್ಪು ತಿಳಿದಿದ್ದಳಲ್ಲ, ಅವನ ಕೊರಳಪಟ್ಟಿ ಹಿಡಿದು ಚೀರಾಡಿದ್ದಳಲ್ಲ, ಅದರ ಸಣ್ಣ ಪಶ್ಚಾತ್ತಾಪ ಅವಳಲ್ಲೂ ಇತ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಅವನ ಮೇಲೆ ಪ್ರೀತಿ ಇತ್ತು. ಹಾಗೆಂದು ತನ್ನ ತಂದೆಯ ವಿರುದ್ಧ ಹೋಗಲು ಇಷ್ಟವೂ ಇರಲಿಲ್ಲ.
ತಪ್ಪು ಮಾಡ್ಬಿಟ್ವಿ ಅಮ್ಮ ನಾವು. ಆ ದೊಡ್ಡ ಮನೆಗೆ ನಮ್ಮ ಮಗಳನ್ನ ಕೊಡಬಾರ್ದಿತ್ತು. ಅವಳಿಗೆ ಎಷ್ಟು ನೋವು ಕೊಟ್ಟಿದಾರೋ ಅವರು ಎಂದು ಗಿರಿಧರ್ ಕೋಪದಲ್ಲೇ ಕುಳಿತಿದ್ದರು. ಮದುವೆ ಆದ ನಂತರ ಭಾರ್ಗವ್ ಪೂರ್ಣಳಿಗೆ ಹೆಚ್ಚು ನೋವು, ಹಿಂಸೆ ಕೊಟ್ಟಿದ್ದಾನೆ ಎಂದುಕೊಂಡಿದ್ದರವರು. ಅವರ ಮಾತಿಗೆ ಯಾರೂ ಏನೂ ಮಾತನಾಡಿರಲಿಲ್ಲ. ತಾಳ್ಮೆಯ ಮನುಷ್ಯ ಗಿರಿಧರ್ ಕೋಪ ಮಾಡಿಕೊಂಡಿದ್ದು ಅವರೆಲ್ಲರಿಗೂ ಆತಂಕ ಹುಟ್ಟಿಸಿತ್ತು. ಹಾಗಾಗಿ ಸುಮ್ಮನೆ ಇದ್ದರು ಎಲ್ಲರೂ. ಏನು ಯೋಚನೆ ಮಾಡ್ತಿದ್ದೀಯಾ ಪೂರ್ಣ? ಕೇಳಿದರು ಗಿರಿಧರ್ ಅವಳ ಮೌನ ಕಂಡು. ಏನೂ ಇಲ್ಲ ಅಪ್ಪ ಎಂದಿತು ಹುಡುಗಿ ಸಣ್ಣ ಧ್ವನಿಯಲ್ಲೇ. ಅವಳ ಧ್ವನಿಯಲ್ಲೇ ನೋವು ಅರಿತ ಗಿರಿಧರ್ ಅವಳ ಮುಂದೆ ಬಂದು ಕುಳಿತು ಅವಳ ಕೈಯನ್ನು ತಮ್ಮ ಕೈಯಲ್ಲಿ ಹಿಡಿದರು. ತುಂಬಾ ನೋವು ಕೊಟ್ಟಿದ್ದಾನಾ ಪೂರ್ಣ, ಭಾರ್ಗವ್ ನಿನಗೆ? ದೈನ್ಯತೆಯಿಂದ ಕೇಳಿದರು. ಅಪ್ಪ, ಈಗ ನಾನು ಹೇಳೋದು ನಿಮಗೆ ಸರಿ ಅನ್ಸುತ್ತೋ ಇಲ್ವೋ ಗೊತ್ತಿಲ್ಲ. ನಾನು ಅವ್ರ ಪರವಾಗಿ ಮಾತಾಡ್ತಿದ್ದೀನಿ ಅಂತ ಅನ್ಕೋಬೇಡಿ. ನೀವು ತಪ್ಪು ತಿಳ್ಕೊಂಡಿರೋದನ್ನ ಸರಿಪಡಿಸೋಕೆ ನೋಡ್ತಿದ್ದೀನಿ ಎಂದಳು ಅವರನ್ನೇ ನೋಡುತ್ತಾ. ಗಿರಿಧರ್ ಅವಳನ್ನೇ ನೋಡಿದರು ಮುಂದೆ ಹೇಳೆಂಬಂತೆ. ಅಪ್ಪ, ಆ ಮನೆಯಲ್ಲಿ ಇರೋ ಯಾರೂ ಕೆಟ್ಟವರಲ್ಲ ಅಪ್ಪ. ಎಲ್ಲರೂ ಒಳ್ಳೆಯವರೇ. ಎಲ್ಲರೂ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಭಾರ್ಗವ್ ನನಗೆ ನೋವು ಕೊಟ್ಟಿದ್ದಾರೆ ಇಲ್ಲ ಅಂತ ಹೇಳ್ತಿಲ್ಲ. ಆದರೆ ಅವರು ನೀವು ಅಂದ್ಕೊಂಡಿರೋ ಥರ ಹಿಂಸೆ ಮಾಡಿಲ್ಲ ಅಪ್ಪ ನನಗೆ. ಹೊಡೆಯೋದು, ಎಲ್ಲದಕ್ಕೂ ಏನಾದರೂ ಬೈಯೋದು, ಈ ಥರದ ನೋವನ್ನು ಅವರು ನನಗೆ ಕೊಟ್ಟಿಲ್ಲ ಅಪ್ಪ. ಅವರಿಗೆ ಕೋಪ, ಹಠ ಜಾಸ್ತಿ. ಹಾಗಾಗಿ ನಮ್ಮಿಬ್ಬರ ಮಧ್ಯೆ ವಾದ, ಜಗಳ ನಡೀತಿತ್ತು. ಇದು ಸಹಜವಾಗಿತ್ತೇ ಹೊರತು ಯಾವತ್ತೂ ಅವರು ನನ್ನ ಜೊತೆ ಕೆಟ್ಟದಾಗಿ ನಡ್ಕೊಂಡಿಲ್ಲ. ನನ್ನ ಮೇಲೆ ದ್ವೇಷ, ಕೋಪ ಇಟ್ಕೊಂಡು ನನ್ನ ಅಂಗಡಿನ ನಾಶ ಮಾಡ್ತೀನಿ ಅಂತ ಹೆದರಿಸಿ ಮದುವೆ ಆದರು ನಿಜ. ಆದರೆ ಆ ಕೋಪ, ದ್ವೇಷ ಬೆಳೆಯೋದಕ್ಕೆ ಕಾರಣ ಸ್ವಪ್ನ ಅಲ್ವಾ ಅಪ್ಪ? ಇನ್ನೂ ಅವ್ರ ಕೋಪದ ಹಿಂದೆ ಇದ್ದಿದ್ದು ಕುಟುಂಬದ ಕಾಳಜಿ. ಆಯುಷ್ ಸ್ಟೇಷನ್ ಮೆಟ್ಲು ಹತ್ತಿದ್ರಲ್ಲ ಅನ್ನೋ ಕೋಪ, ಸಂಕಟ ಅವರಿಂದ ಹೀಗೆಲ್ಲ ಮಾಡಿಸಿದೆ. ಕೋಪ ಒಂದು ಬಿಟ್ಟರೆ ಅವರು ತುಂಬ ಒಳ್ಳೆಯವರೇ ಅಪ್ಪ. ಅವತ್ತು ಟಿವಿನಲ್ಲಿ ರಸ್ತೆಯಲ್ಲಿ ಹುಡುಗಿ ಮಾನ ಕಾಪಾಡಿದರು, ಹೊಡೆದಾಡಿದರು ಅಂತ ಸುದ್ದಿ ಬರ್ತಿತ್ತು, ನೆನಪಿದೆಯಾ ನಿಮಗೆ? ಆ ಹುಡುಗಿ ಬೇರೆ ಯಾರೂ ಅಲ್ಲ ಅಪ್ಪ, ನಾನೇ ಎಂದವಳು ಇದುವರೆಗೂ ಅವರಿಗೆ ಗೊತ್ತಿರದ ಸತ್ಯ ಹೇಳಿದಳು. ಅಜ್ಜಿ, ವರುಣ ಆಶ್ಚರ್ಯದಿಂದ ಅವಳನ್ನೇ ನೋಡಿದರು. ಇದೊಂದೇ ಅಲ್ಲ ಅಪ್ಪ, ಒಂದು ಸಾರಿ ನನ್ನ ಜೀವ ಉಳಿಸಿದ್ದಾರೆ. ಮತ್ತೊಂದು ಸಾರಿ ನನ್ನ ಅಂಗಡಿನ ರೌಡಿಗಳಿಂದ ಕಾಪಾಡಿದ್ದಾರೆ. ನಾನು ಆಗಾಗ ಅವರನ್ನು ತಪ್ಪಾಗಿ ತಿಳ್ಕೊಂಡು ಅವ್ರ ಜೊತೆ ಜಗಳ ಮಾಡಿದ್ದೀನಿ. ಈಗ ಅವರು ತಪ್ಪು ಅಂತ ಹೇಳೋದಾದರೆ ಆಗ ನಾನು ತಪ್ಪಾಗಿದ್ದೆ ಅಪ್ಪ. ಅವ್ರ ಮೇಲೆ ನಾನೇ ಕಂಪ್ಲೇಂಟ್ ಕೊಟ್ಟಿದ್ದೀನಿ ಅಂದ್ಕೊಂಡು ನನಗೆ ಕಾಡಿಸ್ಬೇಕು, ನನಗೆ ನೋವು ಕೊಡಬೇಕು, ನಾನು ಕ್ಷಮೆ ಕೇಳೋ ಥರ ಮಾಡಬೇಕು ಅಂತಾನೆ ಮದುವೆ ಆಗ್ತಿರೋದು ಅನ್ನೋದನ್ನು ಹೇಳಿಯೇ ಮದುವೆ ಆಗಿದ್ದರು. ಹಾಗೆ ನಾನು ಅವರ ಅಹಂಕಾರನ ಮುರಿತೀನಿ ಅಂತ ಹೇಳೇ ಮದುವೆಗೆ ಒಪ್ಕೊಂಡಿದ್ದೆ. ಆದರೆ ಅದಕ್ಕೂ ಮೊದಲು ನನ್ನ ತಪ್ಪಿಲ್ಲ ಅನ್ನೋದು ಅವರಿಗೆ ಅರ್ಥ ಆಯಿತು, ಕ್ಷಮೆ ಕೇಳಿದರು. ಇದರಲ್ಲಿ ಅತ್ತೆ ತಪ್ಪಿಲ್ಲ ಅಪ್ಪ. ಯಾಕಂದರೆ ಅವರಿಗೆ ಈ ವಿಷಯ ಏನೂ ಗೊತ್ತಿರಲಿಲ್ಲ. ಅವರಿಗೆ ನಮ್ಮಿಬ್ಬರ ಜಗಳದ ಬಗ್ಗೆ ಗೊತ್ತಿತ್ತು ಮೊದಲೇ. ಅದಕ್ಕೆ ನನ್ನ ಮಗನ ನೀನೇ ತಿದ್ದಬೇಕು ಅಂತ ಹೇಳಿನೇ ನನ್ನನ್ನು ಅವ್ರ ಮನೆ ಸೊಸೆ ಮಾಡ್ಕೊಂಡಿದ್ದು. ಇನ್ನು ಇದನ್ನೆಲ್ಲ ನಿಮ್ಗೆ ಹೇಳಿ ನೋವು ಕೊಡೋ ಯೋಚನೆ ನನಗಿರಲಿಲ್ಲ ಅಪ್ಪ. ಅದಕ್ಕೆ ನಿಮ್ಮ ಹತ್ರ ಏನೂ ಹೇಳಿರಲಿಲ್ಲ ನಾನು ಎಂದವಳು ಅದೆಷ್ಟು ತಾಳ್ಮೆಯಿಂದ ಯೋಚಿಸಿ ಮಾತನಾಡುತ್ತಿದ್ದಳು. ಗಿರಿಧರ್ ಮನದಲ್ಲಿ ಮತ್ತೊಂದು ಪ್ರಶ್ನೆ ಹುಟ್ಟದಂತೆ ಎಲ್ಲವನ್ನೂ ಅವರಿಗೆ ಬಿಡಿಸಿ ಹೇಳಿದ್ದಳು.
ಸಹನೆಯ ಮೂರ್ತಿಯಾಗಿತ್ತು ಹುಡುಗಿ. ಭಾರ್ಗವ್ನ ಪರವಾಗಿ ಮಾತನಾಡುತ್ತಿರಲಿಲ್ಲ ಅವಳು. ಗಿರಿಧರ್ ಭಾರ್ಗವ್ ಗೋಮುಖ ವ್ಯಾಘ್ರ ಎಂದು ತಿಳಿದಿದ್ದರಲ್ಲ, ಅವರ ಆ ತಪ್ಪು ಕಲ್ಪನೆಯನ್ನು ಸರಿಪಡಿಸುತ್ತಿದ್ದಳು. ಅಪ್ಪ, ಅವರು ನನ್ನ ಗಂಡ, ನಾನು ಆ ಮನೆ ಸೊಸೆ ಅಂತ ಇದನ್ನೆಲ್ಲ ಹೇಳ್ತಿಲ್ಲ ನಿಮಗೆ. ಒಬ್ಬರನ್ನ ತಿಳ್ಕೊಳ್ಳದೆ ನಿರ್ಧಾರಕ್ಕೆ ಬರಬಾರದು ಅಲ್ವಾ ಅಪ್ಪ? ಅದಕ್ಕೆ ನಿಮ್ಮ ತಪ್ಪು ಕಲ್ಪನೆನ ಸರಿಪಡಿಸ್ತಿದ್ದೀನಿ. ಅವ್ರ ಮನೆ ಸೊಸೆ ಆಗೋದ್ಕಿಂತ ಮೊದಲು ನಾನು ನಿಮ್ಮ ಮಗಳು ಅಪ್ಪ. ನಿಮ್ಮ ನಿರ್ಧಾರನೇ ನನ್ನ ನಿರ್ಧಾರ ಎಂದವಳ ಮನಕ್ಕೆ ಹಿಂಸೆಯಂತೂ ಖಂಡಿತ ಆಗಿತ್ತು. ಪ್ರೀತಿ ಬೇರೆ ಇತ್ತಲ್ಲ ಅವನ ಮೇಲೆ. ರೀ, ನೀವು ದುಡುಕಿಬಿಟ್ರಿ ಅಂತ ಅನ್ನಿಸ್ತಿಲ್ವಾ ನಿಮಗೆ? ಕೇಳಿದರು ವರುಣ ಗಿರಿಧರ್ ಮುಂದೆ ಕುಳಿತು. ಹೌದು ಗಿರಿ, ಅವನೇನೋ ತಪ್ಪು ಮಾಡಿದ್ದ ನಿಜ. ಹಾಗಂತ ನೀನು ಇವಳನ್ನ ಆ ಮನೆಯಿಂದ ಹೀಗೆ ಕರ್ಕೊಂಡು ಬಂದಿದ್ದು ತಪ್ಪು. ಮದುವೆ ಆಗಿ ವಾರ ಆಗಿದೆ ಅಷ್ಟೇ. ಮಗಳನ್ನ ಹೀಗೆ ಮನೆಗೆ ಕರ್ಕೊಂಡು ಬಂದರೆ ಜನ ಏನು ಅಂದ್ಕೊಳ್ಳೋದಿಲ್ಲ? ಅವಳ ಭವಿಷ್ಯ ಹೇಗೆ ಮುಂದೆ? ಅಮ್ಮ, ಜನ ಏನು ಅನ್ಕೋತಾರೋ ಅಂತ ನಾನು ನನ್ನ ಮಗಳನ್ನ ಅವ್ರ ಮನೆಗೆ ಬಿಟ್ಟು ಬರಬೇಕಾ ಮತ್ತೆ? ಹಾಗಲ್ಲ ರೀ, ಕುತ್ಕೊಂಡು ಯೋಚನೆ ಮಾಡಿ ಮಾತಾಡಿ ಬಗೆಹರಿಸಬೇಕು ಇದನ್ನೆಲ್ಲ ಅಂತ ಹೇಳ್ತಿರೋದು ಎಂದರು ವರುಣ. ಇಲ್ಲ ವರು, ನಾನು ಆ ಮನೆಗೆ ಹೋಗಿ ಮತ್ತೆ ಅವ್ರ ಮುಂದೆ ಕುತ್ಕೊಂಡು ನನ್ನ ಮಗಳನ್ನ ಅಲ್ಲಿ ಬಿಟ್ಟು ಬರೋದಿಲ್ಲ. ತಪ್ಪು ಅವರಿಂದ ಆಗಿದೆ, ಕ್ಷಮೆ ಕೇಳಿಕೊಂಡು ಬರಬೇಕಾಗಿರೋದು ಅವರು ಎಂದರು ಕೋಪದಲ್ಲೇ. ಅವರ ಮನ ನಿಧಾನವಾಗಿ ಸಮಾಧಾನಗೊಳ್ಳುತ್ತಿತ್ತು ಎಲ್ಲರ ಮಾತಿನಿಂದ. ಅಲ್ಲದೆ ಅಷ್ಟೊಂದು ಧೈರ್ಯದಿಂದ ಮಾತನಾಡಿ ಬಂದವರಿಗೆ ಮತ್ತೆ ಶರಾವತಿಯವರ ಮುಂದೆ ಹೋಗಿ ತಲೆ ಬಾಗಲು ಮನ ಒಪ್ಪಲಿಲ್ಲ. ಅವ್ರು ಬಂದರೆ ನಿನ್ನ ಮಗಳನ್ನ ನೀನು ವಾಪಸ್ ಕಳಿಸ್ತೀಯಾ ಮತ್ತೆ? ಕೇಳಿತು ಲಕ್ಷ್ಮಜ್ಜಿ. ತಮ್ಮ ಮತ್ತು ಪದ್ಮಜ್ಜಿಯ ಸಂಬಂಧ ಹಾಳಾಗುವುದು ಅವರಿಗೆ ಇಷ್ಟವಿರಲಿಲ್ಲ. ಗೊತ್ತಿಲ್ಲ ಅಮ್ಮ ಎಂದವರೇ ಮೇಲೆದ್ದು ಹೊರಹೊರಟರು. ಎಲ್ಲಿಗೆ ಹೋಗ್ತಿದ್ದೀಯೋ? ಕೇಳಿತು ಲಕ್ಷ್ಮಜ್ಜಿ. ಇಲ್ಲೇ ದೇವಸ್ಥಾನಕ್ಕೆ ಹೋಗ್ಬರ್ತೀನಿ ಅಮ್ಮ, ಯಾಕೋ ಮನಸ್ಸು ಸರಿ ಇಲ್ಲ ಎಂದು ಹೊರಟು ಹೋದರು. ಅವರು ಹೋದದ್ದನ್ನು ಕಂಡ ವರುಣ ಪೂರ್ಣಳ ಬಳಿ ಬಂದರು. ಅವರ ಮಡಿಲಲ್ಲಿ ತಲೆ ಇಟ್ಟಳು ಹುಡುಗಿ. ಭಾರ್ಗವ್ನ ಒದ್ದಾಟ ನೋಡಿದ್ದರಿಂದ ಅವಳಿಗೂ ಒದ್ದಾಟವೇ. ತುಂಬ ಬೇಸರ ಆಗಿದೆಯಾ ಪೂರ್ಣ? ಕೇಳಿದರು ವರುಣ ಅವಳ ತಲೆ ಸವರುತ್ತ. ಇಲ್ಲ ಅಮ್ಮ, ನನ್ನ ತಪ್ಪಿಲ್ಲ ಅನ್ನೋದು ಅವರಿಗೆ ಗೊತ್ತಾಗಿದೆಯಲ್ಲ, ಅಷ್ಟು ಸಾಕು ನನಗೆ ಎಂದಳಾದರೂ ಅವಳ ಬೇಸರ ಅವಳಿಗಷ್ಟೇ ಗೊತ್ತು. ಪಾಪ ಅಮ್ಮ ಅವರು ನನ್ನ ಮುಂದೆ ಮಂಡಿಯೂರಿ ಕ್ಷಮೆ ಕೇಳಿದರು. ಯಾರನ್ನೂ ಆ ಸ್ಥಿತಿಯಲ್ಲಿ ನೋಡಿರಲಿಲ್ಲ ನಾನು ಎಂದವಳಿಗೆ ಭಾರ್ಗವ್ ತನ್ನ ಮುಂದೆ ಮಂಡಿಯೂರಿದ್ದು ಅಯ್ಯೋ ಎನ್ನಿಸಿತ್ತು. ಅವನ ಗರ್ವ ಅಹಂಕಾರ ಇಳಿದಿದ್ದು ನೋಡಿ ಪಿಚ್ಚೆನ್ನಿಸಿತ್ತು. ಅಲ್ಲದೆ ತಾನೇ ಹೇಳಿದಂತೆ ಅವ ಮಂಡಿಯೂರಿ ಕ್ಷಮೆ ಕೇಳಿದ್ದು ನೋಡಿ ಅವ ಹೇಳಿದಂತೆಯೇ ನಡೆದುಕೊಳ್ಳುವ ರಾಜನೇ ಎಂಬುದನ್ನು ಸಾರಿ ಹೇಳಿತ್ತು. ಮುಂದೆ ನಿಮ್ಮ ಅಪ್ಪ ಆ ಮನೆಗೆ ಹೋಗಬೇಡ ಅಂದರೆ ಹೋಗೋದಿಲ್ವೇನೋ ನೀನು? ಕೇಳಿತು ಲಕ್ಷ್ಮಜ್ಜಿ. ಅವರ ಪ್ರಶ್ನೆಗೆ ತಟ್ಟನೆ ಎದ್ದು ಕುಳಿತಳು. ಭಾರ್ಗವ್ನಿಂದ ದೂರ ಇರುವುದು ಅವಳಿಗೆ ತೀರದ ವೇದನೆಯೇ. ಅವಳ ಉತ್ತರ ಕೇಳಲು ಕಾದು ಕುಳಿತರು ವರುಣ.
ನಿಮಿಷ ತಡೆದು ಮೇಲೆದ್ದ ಪೂರ್ಣ ಅಪ್ಪ ಹೇಗೆ ಹೇಳ್ತಾರೋ ಹಾಗೆ ಅಜ್ಜಿ ಎಂದು ಕೋಣೆಗೆ ನಡೆದು ಬಿಟ್ಟಳು. ಅವನಿಂದ ದೂರ ಇರುವುದೇ? ಮನ ಒದ್ದಾಡಿತು ಬರೀ ಯೋಚನೆಗೆ. ಏಕೋ ಧೈರ್ಯ ಇಳಿದು ಹೋಯಿತು ಅವಳಲ್ಲಿ. ಕೋಣೆಗೆ ಬಂದು ಚಾಪೆ ಹಾಸಿ ಮಲಗಿದಳು. ನನ್ನನ್ನ ಕರ್ಕೊಂಡು ಹೋಗೋದಕ್ಕೆ ಬರೋದಿಲ್ವಾ ಭಾರ್ಗವ್ ನೀನು? ಪ್ರಶ್ನಿಸಿದಳು ತನ್ನಲ್ಲೇ. ಉತ್ತರ ಹೇಳುವವರೇ ಇಲ್ಲ ಅವಳ ಬಳಿ. ಅವನನ್ನ ಕ್ಷಮಿಸ್ತೀಯಾ ಪೂರ್ಣ ನೀನು? ಕೇಳಿತು ಮನ. ತಪ್ಪು ಮಾಡಿದವ್ರಿಗೆ ತಿದ್ಕೊಳ್ಳೋದಕ್ಕೆ ಒಂದು ಅವಕಾಶನಾದರೂ ಕೊಡಬೇಕಲ್ವಾ? ಮಾತಿಗಿಳಿದಳು ಮನದ ಜೊತೆ. ಇದು ನಿನ್ನ ಪ್ರೀತಿ ಹೇಳ್ತಿದೆ ತಾನೆ? ಇಲ್ಲ, ನಾನು ಮನುಷ್ಯಳಾಗಿ ಮಾನವೀಯತೆಯಿಂದ ಹೇಳ್ತಿದ್ದೀನಿ. ಅದರಲ್ಲೂ ಭಾರ್ಗವ್ ಕೆಟ್ಟವನಲ್ಲ ಅಂದಮೇಲೆ ಅವನಿಗೆ ಖಂಡಿತ ಅವಕಾಶ ಸಿಗಬೇಕು. ಯಾವಾಗಲೂ ಕೋಪ, ಹಠ, ಅಹಂಕಾರದಿಂದ ಮೆರೆಯೋ ಭಾರ್ಗವ್ ಶರ್ಮಾ ಅದನ್ನೆಲ್ಲ ಬಿಟ್ಟು ನನ್ನ ಹತ್ರ ಕ್ಷಮೆ ಕೇಳಿದಾನೆ ಅಂದಮೇಲೆ ಖಂಡಿತ ಅವನು ಮಾಡಿರೋ ತಪ್ಪಿಗೆ ಪಶ್ಚಾತ್ತಾಪ ಪಡ್ತಿದ್ದಾನೆ ಅಂತ ಅರ್ಥ. ಇದಕ್ಕೂ ಮೊದಲು ಕೂಡ ನಮ್ಮಿಬ್ಬರ ಮಧ್ಯೆ ಈ ಕ್ಷಮೆಗೋಸ್ಕರ ತುಂಬ ಜಗಳ ಆಗಿದೆ ಅಲ್ವಾ? ಆಗ ತಲೆ ಬಾಗದೆ ಇರೋನು ಈಗ ತಲೆ ಬಾಗಿದ್ದಾನೆ ಅಂದರೆ ಅವನು ತನ್ನ ತಪ್ಪನ್ನು ತಿದ್ಕೊಂಡಿದ್ದಾನೆ. ಹ್ಞೂ, ಹಾಗಾದರೆ ಭಾರ್ಗವ್ ನಿನ್ನನ್ನು ಕರ್ಕೊಂಡು ಹೋಗೋದಕ್ಕೆ ಬಂದರೆ ಹೋಗ್ತೀಯಾ? ಗೊತ್ತಿಲ್ಲ ಎಂದಳು ಸಪ್ಪೆಯಾಗಿ. ಯಾಕೆ? ಯಾಕಂದರೆ ಅಪ್ಪನಿಗೆ ನಾನು ಅಲ್ಲಿ ನೋವು ಅನುಭವಿಸ್ತಿದ್ದೀನಿ ಅಂತ ಅನ್ನಿಸ್ತಿದೆ. ನನ್ನ ಮೇಲಿನ ಕಾಳಜಿ, ಪ್ರೀತಿಯಿಂದ ಅವರು ನನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದಾರೆ. ಈಗ ಅವ್ರ ವಿರುದ್ಧ ನಾನು ಹೋಗೋಕ್ಕಾಗೋದಿಲ್ಲ. ಅವರು ಕಳಿಸ್ಕೊಟ್ರೆ ಖಂಡಿತ ಹೋಗ್ತೀನಿ. ಇಲ್ದಿದ್ರೆ? ಎಂಬ ಪ್ರಶ್ನೆಗೆ ಉತ್ತರಿಸಲಾಗದೆ ನಿದ್ದೆಗೆ ಜಾರಿದ್ದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.